ದ್ವಿಗು ಸಮಾಸ. ಪೂರ್ವಪದವು ಸಂಖ್ಯಾವಾಚಿಯಾಗಿದ್ದು ಉತ್ತರದಲ್ಲಿರುವ ನಾಮಪದದ ಜೊತೆಗೆ ಸೇರಿ ಆಗುವ ಸಮಾಸಕ್ಕೆ ದ್ವಿಗು ಸಮಾಸ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಒಂದು ಪ್ಲಸ್ ಕಟ್ಟು ಒಗ್ಗಟ್ಟು, ಎರಡು ಪ್ಲಸ್ ಮಡಿ ಇಮ್ಮಡಿ, ಷಟ್ ಪ್ಲಸ್ ಆನನ ಷಡಾನನ, ಪಂಚ ಪ್ಲಸ್ ಅಮೃತ ಪಂಚಾಮೃತ, ದಶ ಪ್ಲಸ್ ಮುಖ ದಶಮುಖ. ಹೀಗೆ ಪೂರ್ವಪದದಲ್ಲಿರುವ ಒಂದು, ಎರಡು, ಷಟ್, ಪಂಚ, ದಶ ಇವೆಲ್ಲವೂ ಸಂಖ್ಯಾವಾಚಿ ಪದಗಳಾಗಿದ್ದು, ಕಟ್ಟು, ಮಡಿ, ಆನನ, ಅಮೃತ, ಮುಖ ಇವೆಲ್ಲವೂ ನಾಮಪದಗಳಾಗಿದ್ದು, ಹೀಗೆ ಪೂರ್ವಪದವು ಸಂಖ್ಯಾವಾಚಿಗಳಾಗಿದ್ದು ಉತ್ತರದಲ್ಲಿರುವ ನಾಮಪದದ ಜೊತೆಗೆ ಸೇರಿ ಸಮಾಸವಾದರೆ ಅದನ್ನು ದ್ವಿಗು ಸಮಾಸ ಎಂದು ಕರೆಯುತ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದರಿಂದ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಮಾಡುವ ಅವಕಾಶ ನನ್ನದಾಗುತ್ತದೆ. ಧನ್ಯವಾದಗಳು.